1 ಕೋಟಿ ರೂಪಾಯಿ ವಂಚನೆ, ಕಂತೆ ಕಂತೆ ನೋಟು, ಕಾರು, ಮೊಬೈಲ್ ಜಪ್ತಿ. ಜಿಲ್ಲೆಯಲ್ಲಿ ವ್ಯಕ್ತಿಯೊಬ್ಬ 1 ಕೋಟಿ ರೂಪಾಯಿ ಹಣ ವಂಚನೆ ಮಾಡಿದ ಆರೋಪದ ಮೇಲೆ ಬಾಗಲಕೋಟೆ ಪೊಲೀಸರು ಆತನನ್ನು ಬಂಧಿಸಿದ್ದಾರೆ. ಪೊಲೀಸರು ಆರೋಪಿಯನ್ನ ಬಂಧಿಸುವ ಸಂದರ್ಭದಲ್ಲಿ ಆತನಿಂದ ದೊಡ್ಡ ಪ್ರಮಾಣದ ಆಸ್ತಿಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಉತ್ತರ ವಲಯದ ಆರಕ್ಷಕ ಮಹಾನಿರೀಕ್ಷಕರ ವಿಕಾಸ್ ಕುಮಾರ್ ತಿಳಿಸಿದರು. ನಗರದ ಎಸ್ಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆರೋಪಿಯಿಂದ 87,19,500 ರೂಪಾಯಿ ನಗದು, ಎರಡು ಕಾರುಗಳು, ಮೂರು ಮೊಬೈಲ್ ಫೋನ್ಗಳು, ಎರಡು ಖಾಲಿ ಚೆಕ್ಕುಗಳು, ಎರಡು ಬಾಂಡ್ಗಳು ಹಾಗೂ ಎರಡು ವಕಾಲತ್ತು ಫಾರ್ಮ್ಗಳನ್ನು ಜಪ್ತಿ ಮಾಡಲಾಗಿದ್ದು, ವಂಚನೆ ಆರೋಪಿತನ ವಿರುದ್ಧ ಹಲವಾರು ಆರ್ಥಿಕ ವಂಚನೆ ಪ್ರಕರಣಗಳು ದಾಖಲಾಗಿದ್ದು, ಬಾಗಲಕೋಟೆ ಪೊಲೀಸರು ತಕ್ಷಣ ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ವಿಚಾರಣೆಯು ನಡೆಯುತ್ತಿದೆ. ಬಾಕಿ ಆರೋಪಿತರ ಪತ್ತೆಗಾಗಿ ಮೂರು ತಂಡಗಳನ್ನು ರಚನೆ ಮಾಡಿ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಅವರು ತಿಳಿಸಿದರು. ಪ್ರಕರಣದ ತನಿಖೆಯನ್ನು ಉತ್ತರ ವಲಯದ ಆರಕ್ಷಕ ಮಹಾನಿರೀಕ್ಷಕರ ನಿರ್ದೇಶನದಂತೆ ಮತ್ತು ಬಾಗಲಕೋಟೆ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಸಿಇಎನ್ ಕ್ರೈಂ ಪೊಲೀಸ್ ಠಾಣೆಯ ಅಧಿಕಾರಿ ಹಾಗೂ ಸಿಬ್ಬಂದಿ ಮತ್ತು ತಾಂತ್ರಿಕ ಶಾಖೆಯ ಸಿಬ್ಬಂದಿಯವರ ಕಾರ್ಯಕ್ಕೆ ಆರಕ್ಷಕ ಮಹಾನಿರೀಕ್ಷಕರ ಪ್ರಶಂಸೆ ವ್ಯಕ್ತಪಡಿಸಿ ಬಹುಮಾನ ಘೋಷಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಎಡಿಎಸ್ಪಿ ಪ್ರಸನ್ನ ದೇಸಾಯಿ, ಮಹಂತೇಶ್ ಜಿದ್ದಿಯವರು ಉಪಸ್ಥಿತರಿದ್ದರು.
ಸ್ವಾಮೀಜಿ ಮೊದಲೇ ಹೇಳಿದರೆ ಎಷ್ಟೆಲ್ಲ ಆಗ್ತಿರಲಿಲ್ಲ. ನಾನು ಮೇನ್ ಹೇಳುವಾಗಲೇ ಹೇಳಿದ ವಿಷಯ ಅದು. ಸ್ಟಾರ್ಟಿಂಗಲ್ಲಿ ಹೇಳಿದರೆ ಮೇ ಬಿ ಅವರಿಗೆ ಯಾಕೆ ಹೆದರಿಕೆ ಆಯಿತು ಅವರು ಹೇಳಬಹುದು. The main point is that Swamiji complaint ಕೊಟ್ಟರು, ಅದು ಚಲೋ ಆಯಿತು. ಈ ಒಂದು ಕಂಟಿನ್ಯೂ ಆಯಿತು. 20ನೇ ತಾರೀಕಿಗೆ ಸ್ವಾಮೀಜಿ ಮತ್ತು ಸೇಮ್ ಅದೇ ರೀತಿಯಲ್ಲಿ ಈ ಸಲ ಅಕ್ಯೂಸ್ಡ್ ಇವರಿಗೆ ಹುಬ್ಳಿ ಕರೆದಿದ್ದಾರೆ. ಹುಬ್ಳಿ ಸಿಟಿ ಇವರೆಲ್ಲ ಹೋಗಿ ಮತ್ತೆ 39 ಲ್ಯಾಕ್, 39 ಲಕ್ಷ ಅವರಿಗೆ ಹ್ಯಾಂಡ್ ಓವರ್ ಮಾಡಿ ವಾಪಸ್ ಬಂದರು. 1 ಕೋಟಿ ಪೂರ್ತಿ ಪೇಮೆಂಟ್ ಅವರಿಗೆ ಕೊಟ್ಟ ಮೇಲೆ ಮತ್ತೆ ಅವರು ಬಂದ ಮೇಲೆ ನೆಕ್ಸ್ಟ್ ಡೇಯಿಂದಲೇ ಅದೇ ಶುರುವಾಯಿತು. ಮತ್ತೆ ಶುರು ಆಡಿದ ಮೇಲೆ ಸ್ವಲ್ಪ ಇವರು ಸ್ವಲ್ಪ ಬೇಸಿಕ್ ಹೋಮ್ವರ್ಕ್ ಮಾಡಿಬಿಟ್ಟು, ವಾಹನ್ ಆ್ಯಪ್ ಯೂಸ್ ಮಾಡಿಬಿಟ್ಟು, ಯಾವುದು ಗಾಡಿ ನಂಬರ್ ಇವರು ನೋಡ್ಕೊಂಡಿದ್ರು ಅದಕ್ಕೆ ಚೆಕ್ ಮಾಡಿ ಅವರೇ ಮಾಡಿದರು, ಅವರೇ ಚೆಕ್ ಮಾಡಿದ್ದಾರೆ, ಇಂಟೆಲಿಜೆಂಟ್ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಅವರಿಗೆ ಯಾವುದು ಹೆಸರು ಅವ್ರ ಗಮನಕ್ಕೆ ಅವ್ರಿಗೆ ಗೊತ್ತಾಯಿತು.
ಗೊತ್ತಾದ ಮೇಲೆ 27ನೇ ತಾರೀಕಿಗೆ ಇವರು ಬಂದು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟಿದ್ದ ಕೂಡಲೇ ನಮ್ಮ ಅಮರ್ನಾಥ್ ರೆಡ್ಡಿಯವರು, SP ಅವರು ಕೂಡಲೇ ಒಂದು ಕ್ರಮ ತಗೊಂಡ್ಬಿಟ್ಟು 3 ಸ್ಪೆಷಲೈಸ್ಡ್ ಟೀಮ್, ಸ್ಪೆಸಿಫಿಕ್ ಕೆಲಸಕ್ಕೆ ಮೂರು ಟೀಮ್ ರೆಡಿ ಮಾಡಿಬಿಟ್ಟು ಇಮಿಡಿಯೇಟ್ ಕ್ರಮ ತಗೊಂಡಿದ್ದಾರೆ. ಆ ಒಂದು 3 ಟೀಮಿಂದ ನಮಗೆ 87,19,500 ರಿಕವರಿ ಈಗ ಆಲ್ರೆಡಿ ಆಗಿದೆ. ಜೊತೆಗೆ 2 ವೆಹಿಕಲ್ ಕೂಡ ರಿಕವರ್ ಮಾಡಿದ್ದಾರೆ. 3 ಮೊಬೈಲ್ ಫೋನ್, 2 ಎಂಪ್ಟಿ ಬ್ಲ್ಯಾಂಕ್ ಚೆಕ್ಸ್ ಅವ್ರು ತೊಗೊಂಡಿರೋದು, 2 ಬಾಂಡ್ ಪೇಪರ್, 2 ವಕಾಲತ್ನಾಮ ಫಾರ್ಮ್ಸ್ ಮತ್ತು 2 ಎಂಪ್ಟಿ ಶೀಟ್ನಲ್ಲಿ ಸಿಗ್ನೇಚರ್ ತೊಗೊಂಡಿದ್ದಕ್ಕೆ ಕೂಡ ಈಗ ರಿಕವರಿ ಮಾಡಿ ಸೀಜ್ ಮಾಡಿದ್ದಾರೆ. ಒಂದು ಸೀರಿಯಸ್ ಕ್ರೈಮ್. ಮತ್ತು ನಮ್ಮ SP ಅವರು ಪ್ಲ್ಯಾನಿಂಗ್ ಮತ್ತು ನಮ್ಮ ಇಬ್ಬರು ಅಡಿಷ್ನಲ್ SP Prasanna ಅವರು ಮತ್ತು ಮಹಾಂತೇಶ್ ಅವರು, ನಮ್ಮ DSP Sen, police inspector Sen ಮತ್ತು ಸಬ್ ಇನ್ಸ್ಪೆಕ್ಟರ್ ಸೆನ್ ಜೊತೆಗೆ ನಮ್ಮ DPO technical team ಮತ್ತು ಸೆನ್ ಟೆಕ್ನಿಕಲ್ ಟೀಮ್ ಸೇರಿಬಿಟ್ಟು ಈ ಒಂದು ಕೆಲಸ ಭಾಳ ಕ್ವಿಕ್ ಟೈಮಲ್ಲಿ ಭಾಳ ಪ್ರೊಫೆಷ್ನಲಿ ಒಂದು ಹ್ಯಾಂಡಲ್ ಮಾಡಿ ಈಗ ಮೇನ್ ಅಕ್ಯೂಸ್ಡ್ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಅಕ್ಯೂಸ್ ಮಾಡಿದ್ದಾರೆ ಮತ್ತು ರಿಕವರಿ ಕೂಡ ನಾವು ಹೇಳಿದ್ದೇವೆ. ರಿಮೈನಿಂಗ್ ಕೂಡ ಈಗ ಪ್ರಯತ್ನ ಮಾಡ್ತಿದ್ದಾರೆ, ಅದು ಕಂಪ್ಲೀಟ್ ಬೇಗನೆ ಮಾಡ್ತಾರೆ. ಮತ್ತು 3 ಜನ ಇದರಲ್ಲಿ ಯಾರ್ಯಾರು ಕೋ ಅಕ್ಯೂಸ್ಡ್ ಕೂಡ ಐಡೆಂಟಿಫೈ ಆಗಿದ್ದಾರೆ, ಅವರು ಕೂಡ ಬೇಗನೆ ಅರೆಸ್ಟ್ ಮಾಡ್ತೀವಿ. ಮತ್ತು ತಮ್ಮ ಮೂಲಕ ಇದು ಒಂದು ಮೆಸೇಜ್ ಕೂಡ ಕೊಡೋಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಸ್ವಾಮೀಜಿ ಭಾಳ ಇಂಟೆಲಿಜೆಂಟ್ಲಿ ಕೊನೆಗೆ ಅದು ಅವ್ರದ್ದು ಕಾಮನ್ ಸೆನ್ಸ್ ಕೂಡ ಹೇಳ್ಬೋದು ಮತ್ತು ಅವೇರ್ನೆಸ್ ಕೂಡ ಹೇಳ್ಬೋದು, ಯೂಸ್ ಮಾಡಿಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಮೊದಲೇ ಮಾಡಿದರೆ ಇನ್ನೂ ಬೇಗ ಆಗಬೇಕಾಗಿತ್ತು, ಆ ಒಂದು ಸಿಚುವೇಶನ್ ಆಗ್ತಿರಲಿಲ್ಲ. ಆದರೆ ಇವನು ಕ್ರಿಮಿನಲ್ ಕೂಡ ಭಾಳ ಶಾತಿರಿದ್ದಾನೆ, ಅವನು ಭಾಳ ಪ್ಲ್ಯಾನ್ ಮಾಡಿಬಿಟ್ಟು ಒಂದು ಸ್ಕೆಚ್ ಮಾಡಿಬಿಟ್ಟು ಮಾಡಿದ್ದಾನೆ. ಅದೇ ರೀತಿಯಲ್ಲಿ ಕಾಮನ್ ಎಲ್ಲರ ಪಬ್ಲಿಕ್ ಕೂಡ ಅದೇ ಹೇಳ್ತೀವಿ, ಯಾವ ರೀತಿ ಯಾವುದೇ ಕಾರಣಕ್ಕೆ ಇಂಥ ಎಲ್ಲ ಕ್ರೈಮ್ ತಮ್ಮ ಸುತ್ತಮುತ್ತ ಹಿಂದೆ ಮುಂದೆ ನಡೆದಿದ್ದರೆ ನಿಮ್ಮ ಅಲರ್ಟ್ನೆಸ್, ನಿಮ್ಮ ಅವೇರ್ನೆಸ್ಸಿಂದ ಕೂಡ ಒಂದು ಇಮಿಡಿಯೇಟ್ಲಿ ಕ್ಲೂ ಬಂದುಬಿಡುತ್ತೆ. ಮತ್ತು ತಾವು ಕೂಡ ಅದೇ ರೀತಿಯಲ್ಲಿ ಇಮಿಡಿಯೇಟ್ಲಿ ಒಂದು ಡಿಫೆನ್ಸಿವ್ ಆ್ಯಕ್ಷನ್ ಕೂಡ ತಗೊಳ್ಬೋದು, ತಗೊಳ್ಳೋಕ್ಕಾಗತ್ತೆ. Thank you.
ಪರ್ಸನೇಷನ್ ಆಗಿ ಎಕ್ಸ್ಟಾರ್ಟ್ ಮಾಡೋದು 3 ಕೇಸ್ ಇದೆ. ಅನ್ಲಾಫುಲ್ ಅಸೆಂಬ್ಲಿದು 2 ಕೇಸ್ ಇದೆ. ಮತ್ತು ಪಬ್ಲಿಕ್ ಸರ್ವೆಂಟ್ಗೆ ಅಡ್ಡೆ ಹಾಕೋದು ಕೆಲಸ ಮಾಡೋಕ್ಕೆ 353 ಆ ಒಂದು ಕೇಸಿದೆ. ಒಟ್ಟು 12 ಕೇಸ್ ಈ ಕೇಸ್ ಸೇರಿಬಿಟ್ಟು ಅವನ ಮೇಲೆ ಇದೆ. ಸ್ವಾಮೀಜಿಯವರ ಕಂಪ್ಲೇಂಟ್ ಮೇಲೆ ನಾವು ಇದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಈ ಕೇಸ್ ಪೂರ್ತಿ ಹಿನ್ನೆಲೆ ನೋಡಿದರೆ ಸ್ವಾಮೀಜಿಗೆ ಇವನು ಮೊದಲಿಂದ ಪರಿಚಯ ಮಾಡ್ಕೊಳ್ತಾನೆ. 12ನೇ ತಾರೀಕು ಸೆಪ್ಟೆಂಬರ್ಗೆ ಅವ್ರ ಹತ್ರ ಹೋಗಿಬಿಟ್ಟು ಹೇಗಿದ್ದೀರಿ, ಅವರು ಆರೋಗ್ಯ ಕೇಳಿಕೊಂಡು ಅವ್ರ ಜೊತೆ ಆಲ್ಮೋಸ್ಟ್ ಒಂದೆರಡು ತಾಸು ಅವರ ಮಠನಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಅವ್ರದ್ದು ಮೊಬೈಲ್ ನಂಬರ್, ಫೋನ್ ನಂಬರ್ ತೊಗೊಂಡ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆ ಹೋದ ಮೇಲೆ ಇಮ್ಮಿಡಿಯೇಟ್ಲಿ ಈ ಒಂದು ಏನು ಪ್ಲ್ಯಾನ್ ಒಂದು ಸ್ಕೆಚ್ ಮಾಡ್ಕೊಂಡಿದ್ದಾನೆ ಅವನು, ಅದು ನೆಕ್ಸ್ಟ್ ಡೇಯಿಂದ ಇಂಪ್ಲಿಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾನೆ. 13th ಮತ್ತು 14th number Swamiji ಅವರು ಏನು ತೊಗೊಂಡಿದ್ದ ಇವನು, ಆ ನಂಬರ್ಗೆ ಫೋನ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆದರೆ ಬಹುಶಃ ಸ್ವಾಮೀಜಿ ಅವ್ರ ಮೊಬೈಲ್ ನಂಬರ್ ಆ ಮಠ ಒಳಗೆ ನೆಟ್ವರ್ಕ್ ಸರಿ ಇರಲಿಕ್ಕಿಲ್ಲ, ಅದಕ್ಕೆ 2 ದಿವಸ ಕನೆಕ್ಟ್ ಆಗಲಿಲ್ಲ. ಅದಕ್ಕೋಸ್ಕರ ಇವನು ಒಂದು ಪ್ಲ್ಯಾನ್ಗೆ ಮಾಡಿಫೈ ಮಾಡಿದ್ದಾನೆ. ಮಾಡಿಫೈ ಮಾಡಿಬಿಟ್ಟು ಕಲಾದಗಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿಬಿಟ್ಟು ಅಲ್ಲಿಂದ ಹೈವೇ ಪೆಟ್ರೋಲ್ ಇನ್ಚಾರ್ಜ್ ಯಾರಿದ್ದಾನೆ, ಹೈವೇ ಪೆಟ್ರೋಲ್ ಗಾಡಿ ಯಾರ ಹತ್ರ ಇರುತ್ತೆ ಅವ್ರದ್ದು ನಂಬರ್ ತೊಗೊಂಬಿಟ್ಟು ಅವ್ರಿಗೆ ಈ ಒಂದು ಅಕ್ಯೂಸ್ಡ್ ಪ್ರಕಾಶ್ ಬೀರಪ್ಪ ಅಂತ, ನಾನು ಒಬ್ಬ ಬೆಂಗಳೂರಿನಿಂದ DSP phone ಮಾಡ್ತಿದ್ದೀನಂತ ಹೇಳಿ, ಭಾಳ ಒಂದು ಅರ್ಜೆಂಟ್ ವಿಷಯ ಇದೆ, ಸೊ ಸ್ವಾಮೀಜಿ ಅವರಿಗೆ ಮಾತಾಡಬೇಕಾಗ್ತದೆ, ನಾವು ಕನೆಕ್ಟ್ ಮಾಡಿ ಕೊಡಿ ಅಂತ. ಅವರು ಆವಾಗ 15th ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಅದು ಹ್ಯೂಮನ್ ಚೈನ್ ಆ್ಯಕ್ಟಿವಿಟಿ ನಡೀತಿತ್ತು. ಆ ಡ್ಯೂಟಿನಲ್ಲಿ ಇರೋ ಕಾರಣಕ್ಕೆ ಈಗ ಹೋಗ್ಲಿಕ್ಕಾಗಲ್ಲ, ಈ ಥರ ನಡೀತಾ ಇದೆ, ನಾನು ಡ್ಯೂಟಿಲಿದ್ದೀನಿ, ಆಯಿತು ಅರ್ಧ ಗಂಟೆ ಆಗುತ್ತೇನ, ಅರ್ಧ ಗಂಟೆ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಅವ್ರ ನಂಬರಿಂದ, ನಮ್ಮ ASI ಅವ್ರ ನಂಬರಿಂದ ಕನೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಕನೆಕ್ಟ್ ಮಾಡಿ ಕೊಟ್ಟು ಆಮೇಲೆ ಸ್ವಾಮೀಜಿಗೆ ಮಾತಾಡಿಬಿಟ್ಟು ಬೇರೆ ಯಾವುದು ನಂಬರ್ ತೊಗೊಂಡಿದ್ದಾರೆ. ಸ್ವಾಮೀಜಿಯವರು ಬೇರೆ ಯಾರ ಶಿಷ್ಯಂದು ನಂಬರ್ ಕೊಟ್ಟು ಆಮೇಲೆ ಆ ನಂಬರ್ಗೆ ಮಾತಾಡಿಬಿಟ್ಟು ಅವ್ರಿಗೆ ಹೆದರಿಕೆ ಕೊಟ್ಟು 1 ಕೋಟಿದು ಡಿಮ್ಯಾಂಡ್ ಮಾಡಿದ್ದಾರೆ. ಸ್ವಾಮೀಜಿ ಅವರಿಗೆ ಯಾವ ರೀತಿಯಲ್ಲಿ ಏನು ಮಾತಾಡಿದ್ದಾರೆ ಆ ಭಯಪಟ್ಟು ಅವರು ಅದೇ ದಿವಸ 15th September ಸಂಜೆ 61 ಲಕ್ಷ ಅರೇಂಜ್ ಮಾಡಿಬಿಟ್ಟು ಬೇರೆ ಬೇರೆ ಕಡೆಯಿಂದ ಅವ್ರ ಹೇಳಿಕೆ ಪ್ರಕಾರ ಇನ್ನೂ 3 ಜನ ಅವ್ರ ಶಿಷ್ಯನ ಜೊತೆ ಡ್ರೈವರ್ ಸೇರಿಬಿಟ್ಟು ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ. ಬ್ಯಾಂಗ್ಳೂರಿಗೆ ಹೋಗಿ ನೆಕ್ಸ್ಟ್ ಡೇ ಅಂದರೆ 16th ಈ ಅಕ್ಯೂಸ್ಡ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಎಷ್ಟು? 61 ಲಕ್ಷ. ಅದು ಆದಮೇಲೆ ಮತ್ತೆ 17ಗೆ, ನೆಕ್ಸ್ಟ್ ಡೇ 17ಗೆ ಹೋಗಿಬಿಟ್ಟು ಯಾರಿಗೂ ಅಲ್ಲಿ ಕಳಿಸಿ ವಕಾಲತ್ನಾಮ, 2 ವಕಾಲತ್ನಾಮ ಅದರ ಮೇಲೆ ಸೈನ್ ತೊಗೊಂಡಿದ್ದಾರೆ. 2 A4 sheet blank paper ಮೇಲೆ ಅವ್ರದ್ದು ಸೈನ್ ತೊಗೊಂಡಿದ್ದಾರೆ. 2 ಬ್ಲ್ಯಾಂಕ್ ಚೆಕ್ ಅದರ ಮೇಲೆ ಅವ್ರ ಕಡೆಯಿಂದ ಸೈನ್ ಇಸ್ಕೊಂಡಿದ್ದಾರೆ. ಇದು ನಮ್ಮ ಪ್ರಕಾರ ಒಂದು ಕ್ರೈಮ್ ಕವರ್ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಇತ್ತು. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಒಂದು ಕವರ್ ಮಾಡಲಿಕ್ಕೆ ತೋರಿಸ್ಬೋದು ಅವ್ನು ಅಂದ್ಕೊಂಡಿರ್ಬೋದು. 17th night Swamiji ಮತ್ತು ಅವ್ರ ಶಿಷ್ಯ ಜೊತೆಗೆ ವಾಪಸ್ ಅಲ್ಲಿಂದ ಬಿಟ್ಟು ಇಲ್ಲಿಗೆ 18th Bagalkot reach ಆಗಿದ್ದಾರೆ. ಅಂದರೆ ಈ ಕೃತ್ಯ ಅಲ್ಲಿಗೆ ಸ್ಟಾಪ್ ಆಗಲಿಕ್ಕೆ ಇರಲಿಲ್ಲ. ಇಮಿಡಿಯೇಟ್ಲಿ ಅವನು ರಿಮೈನಿಂಗ್ 39 ಲಕ್ಷ ಏನಿತ್ತು ಅದಕ್ಕೆ ಇಮಿಡಿಯೇಟ್ಲಿ ಬಂದ ಕೂಡಲೇ ಫೋನ್ ಮಾಡೋಕ್ಕೆ ಮತ್ತು ಅದು ಕಂಟಿನ್ಯೂ ಮಾಡಿದ್ದಾನೆ. ಸ್ಟೇಷನ್ನಲ್ಲಿ ಆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ ಅಂಡರ್ ಸೆಕ್ಷನ್ 308 ಅಂದರೆ extortion, 351 criminal intimidation, 352 352 intentional insult with intent to provoke breach of peace, cheating section 318, 319 cheating by impersonation, 61 61 criminal conspiracy, 204 204 impersonating as public servant, read with section 3 sub clause 5 of Bharatiya Nyaya Sanhita BNS. ಇದರಲ್ಲಿ ಸ್ಟೋರಿ ಏನಂತಂದರೆ, ಅಕ್ಯೂಸ್ಡ್ ಒಬ್ಬ ಪ್ರಕಾಶ್ ಬೀರಪ್ಪ ಮುಧೋಳ್, ಏಜ್ 50 ವರ್ಷ, ರೆಸಿಡೆಂಟ್ ಆಫ್ ಮಿರ್ಜಿ, ಮುಧೋಲ್ ತಾಲೂಕ್. ಇವನು ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಆದರೆ ಈ ಹಿಂದೆ ರಾಮದುರ್ಗ ಕಾನ್ಸ್ಟಿಟ್ಯೂನ್ಸಿಯಿಂದ 2023ನಲ್ಲಿ MLA election contest ಮಾಡಿದ್ದಾನೆ.
ಮತ್ತು ಈ ಹಿಂದೆ ಒಂದು ಸ್ಕೂಲ್ ಕೂಡ ರನ್ ಮಾಡಿದ್ದಾನೆ ಅವನು. ಜೊತೆಗೆ ಅಗ್ರಿಕಲ್ಚರ್ ಮತ್ತು ಡೈರಿ ಆ್ಯಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಬಟ್ ಹಾಗೆ ಆದರೆ ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಫರ್ದರ್ ಎನ್ಕ್ವೈರಿ ಮೇಲೆ ಇವನ ಮೇಲೆ 12 ಕೇಸ್ ನಮಗೆ ಪತ್ತೆ ಆಗಿದೆ. ಈ ಒಂದು ವಿಷಯ ನಾನು ಆ್ಯಕ್ಚುಯಲ್ ಫ್ಯಾಕ್ಟಿಂದ ಮುಂಚೆ ತಮಗೆ ಹೇಳ್ತಾ ಇದ್ದೀವಿ, ಯಾಕಂದರೆ ಬ್ಯಾಕ್ಗ್ರೌಂಡ್ ಗೊತ್ತಾಗಬೇಕು. ಇದರಲ್ಲಿ ಈ 12 ಕೇಸ್ನಲ್ಲಿ 3 ಕೇಸ್ ಥೆಫ್ಟ್ ಇದೆ, ಚೀಟಿಂಗ್ ಫೋರ್ಜರಿದು 3 ಕೇಸ್ ಇದೆ, ಎಕ್ಸ್ಟಾರ್ಷನ್ ವಿತ್ ಇಂಪರ್ಸನೇಷನ್.